ಕೆಲವೊಂದು ದೇವರ ಹೇಳೋರು ಬರ್ದಾರೆ ಅವರು ಅವರು ಬರ್ತಾರೆ ಬರ್ತಾರೆ ಬಂದ ಬಿಳಿ ಅವ್ರು ನೋಡ್ತಾರೆ ಗಿರಾಕಿ ಗೀಳ ಆ ಗಿರಗೀಳು ನೋಡಿ ದೇವ್ರ ಹೇಳ್ತಾರೆ ಅವರು ಹ್ಞೂ ಏನಕ್ಕ ಏನಕೈತಿ ಅವು ಅಂದ್ರೆ ಎಪ್ಪಾ ಮನೆ ಎಲ್ಲ ಭಾಳ ಕಡಾಟ್ರಿ ಎಲ್ಲ ಬಂದಂಗತಿ ರೀ ಹುಡುಗ ಮಾತು ಕೇಳವಲ್ಲ ಅವ ಅಂತ ಕುಡಿದು ಕುಡ್ದು ಅಡ್ಡಾಡಕೈತಿ ಅನ್ನ ಏನು ಮಾಡ್ಬೇಕ್ರಿ ಅಪ್ಪ ಸುಖ ಆಗುವಲ್ದ ಈ ತಂದಾಗ ಅವ ದೇವ್ರು ಹೇಳ್ತಾನೆ ಬಾಯ್ ಕವಿಡಿ ತಗೋತಾನೆ ಕವಿಡಿ ಕವಿಡಿ ತಗೋತಾನೆ ಒಗೀತಾನ ಕಾಬ್ರೇಕಾರವ್ರು ಆ ಹಾ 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 ಅಂದ ಕಾಬ್ರೇಕಾರ ಮತ್ತೆ ಒಗಿಯತ್ತ ಏನಿಲ್ಲವಾ ಇದು ನಿಮ್ಮ ಮನ್ಯಾಗ ಮಾಡಿಸ್ಯಾರ ನಿಮ್ಮನ್ಯಾಗ ಮಾಡ್ಸಾರ ಬೇರೆ ಯಾರು ಅಲ್ಲ ಮತ್ತು ನಿಮ್ಮ ಸಮೀಪ ಇದ್ದವರು ಮಾಡ್ಸ್ಯಾರ ಹತ್ತಿ ನೋಡ್ರಿ ಬೆಂಕಿ ಯಾರು ಇಲ್ಲ ನಿಮ್ಮ ಸ್ವೀಪಿದ್ದು ಮಾಡ್ತಾರ್ರ ಅದಕ್ಕೆ ಏನು ಮಾಡ್ಬೇಕ್ರಿ ಅಪ್ಪ ಅದಕ್ಕೊಂದು ಕೆಲವೊಂದು ಸಾಮಾನು ಅದಾವು ಅವೆಲ್ಲ ಸಾಮಾನು ತಂದು ಕೊಟ್ಟರೆ ನಾ ಎಲ್ಲ ಏನು ಮಾಡ್ತಾರಲ್ಲ ಅವ್ರನ್ನೆಲ್ಲ ಬರಬಾದ ಮಾಡಂಗೆ ನಿಮ್ಮ ಮನೆಯಾಗ ನಿಮ್ಮ ಕೇಳಂಗೆ ಮಾಡ್ತೀನಿ ಮಾಡ್ರಿ ಅಪ್ಪ ಅದಕ್ಕೆ ಖರ್ಚು ಬರ್ತೈತ್ರಿ ಒಂದು ಇಪ್ಪತ್ತೈದು ಸಾವಿರ ಬರ್ತೈತಿ ಅಂದ್ರೆ ಇಪ್ಪತ್ತೈದು ಸಾವಿರ ಬರ್ತೈತಿ ಅವೆಲ್ಲ ಸಾಮಾನು ಹಿಂಗೆ ರೀ ನೀವೇ ಸಾಮಾನು ತೊಗೊಂಬರ್ರಿ ಅಷ್ಟೇ ಖರ್ಚು ಬರೋಂಗಿಲ್ಲ ಅಂದರು ಅವ್ರಂದರು ನಮ್ಗೆ ಸಾಮಾನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ ರೀ ಯಾವ ತರಬೇಕು ಬಿಡುಗು ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ರೀ ನೀವೇ ತೊಗೊಂಬರ್ರಿ ನೀವೇ ಮಾಡಿರಿ ಅಂತ ತಂದ್ರಪ್ಪ ಅವ್ರು ತಂದು ನಿಂಬಿಕಾಯಿ ಅದೋ ಇದು ಎಂಥ ಆರೋಗ್ಯದ ನಿಂಬಿಕಾಯ್ತು ಅವ್ರ ಮುಂದೆ ಹೋದಂಗೆ ಮಾಡಿದ ಹೋದಂಗೆ ಮಾಡಿ ಈ ನಿಂಬಿಕಾಯಿ ಒಂದಿನ ಹತ್ತು ಇಟ್ಟಿಗೋ ಇದೊಂದು ನಾಲ್ಕು ಹಾದಿ ಕುಡ್ತೀರಿ ಹೆಚ್ಚು ಹೋಗಿ ಏನ ಇದೇನು ಕೊಟ್ಟಿನ ಇದ್ರೆ ಮಣ್ಯಾ ಕಟ್ಟು ಅಂದ್ರೆ ಕಡಿಮೆ ಕೈತಿ ಹಿಂಗ ಈ ದೇವರಾಯ ಹೇಳೋರು ಏನು ಅಂದ್ರೆ ಕೆಲವು ಮಂದಿ ಉದರ ನಿಮಿತ್ತ ಭೂಪಕೃತ ಅನ್ನೋ ರೀತಿ ಒಳಗೆ ಈ ಬಂದಿರತಕ್ಕಂಥ ತೀರ್ಥರನ್ನು ಹಠ್ರಾ ಮಾಡ್ತಾರೆ ಮತಟ್ಟು ಹದಿ ಹಿ ಹದಗೆಡಿಸ್ಬಿಡ್ತಾರೆ ಅದಕ್ಕೆ ದೇವರ ಸಮಾನವಾಗಿರ್ತಕ್ಕಂಥ ಮಾತುಗಳು ಎಲ್ಲಿ ನಡಿತಾವೆ ದೇವರ ಸಮಾನವಾಗಿರ್ತಕ್ಕ ನೀತಿ ಎಲ್ಲಿ ನಡಿತೈತಿ ಅಲ್ಲಿ ನಾವು ಹೋಗಬೇಕು ಹೊರತು ಅಂತಿಂತ ಅಲ್ಲಿ ಹೋಗಿ ಅದನ್ನು ಇದನ್ನು ಕೇಳಿ ನೋಡಿರಲ್ಲ ನಿಮ್ಗೆಲ್ಲ ಗೊತ್ತೀವ್ಯಂಗ ನೋಡಿರಿ వాస్తు వాస్తు నోడి హంక్ర డమ్ ఉబ్బడ ఎల్ బూడ్సాటి ఎల్లారోడ్చ కొ బంతవ దాడి ఎల్ ఓత్ వాస్త అదక బారదుూ బప్పదు బప్పదు తప్పదు ಏನು ಬರಬೇಕಾಗಿತ್ತು ಅದು ಬಂದೈತಿ ಅಂತಂದ್ರೆ ತಪ್ಸಕ್ಕಂಗಿಲ್ಲ ಬರಬಾರದು ಎಂದು ಬರಂಗಿಲ್ಲ ಅದಕ್ಕೆ ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ ಇದನ್ನು ತಿಳ್ಕೊಂಡು ಸಂಸಾರ ಮಾಡಿದ್ರೆ ಭಾಳ ಹಗರಾಗಿಬಿಡ್ತೈತಿ ನೀವೆಲ್ಲ ಗುಡ್ಡನ ಹೊತ್ಕೋತಿರಿ ಎಲ್ಲ ಅದು ಹೊತ್ಕೊಂಡು ಇದು ಹೊತ್ಕೊಂಡು ಮೈಮೇಲೆ ವಜ್ಜಾಗಿ ಎತ್ತಿ ಹೋಗಿ ಅದಕ್ಕೆ ಏನೇನೂ ಮಾಡೋಕ್ಕೋಗ್ಬೇಡ್ರಿ ಆನಂದವಾಗಿ ದುಡಿರಿ ಆನಂದವಾಗಿ ಊಟ ಮಾಡಿರಿ ಆನಂದವಾಗಿ ನಿದ್ದೆ ಮಾಡ್ರಿ ಅಂದಾಗ ಯಾವಾಗ ನಿಮ್ಗೆ ಆನಂದ ಸಿಗ್ತೈತಲ್ಲ ಅದು ಮಹತ್ವವಾಗಿರ್ತಕ್ಕಂಥದ್ದು ನೀವು ಏನೇನರ ಮಾಡಕ್ಕೆ ಹೋಗಿ ಏನೇನರ ಹಾಕಿರಿ ಅದಕ್ಕೆ ಹಾಸಿಗೆ ದಟ್ಟು ಕಾಲು ಚಾಚ್ರಿ ಹಾಸಿಗೆ ಎಟ್ಟೈತೆ ಹಟ್ಟಕ್ಕೆ ಕಾಲು ಚಾಚ್ರಿ ಅಂದ್ರೆ ನಿಮ್ಮ ಸಂಸಾರ ಸುರುಳಿ ತಕ್ಕತಿ ಈಗ ಹಾಸಿಗೆ ತ ಕಾಲು ಚಾಚಾಕೈತಿ ಎಷ್ಟೋ ಮಂದಿ ಎಲ್ಲ ಹರ್ಕೊಂಡು ಹೋಗಿಬಿಟ್ಟಾರ ಅದಕ್ಕೆ ಆಗಬಾರ್ದು ಅದಕ್ಕೆ ಎಲ್ಲರೂ ನಾವು ಸುಖಿ ಜೀವನ ಸಾಗಿಸ್ಬೇಕಾದ್ರೆ ಮಾತುಗಳು ಭಾಳ ಕಡಿಮೆ ಮಾಡಬೇಕು ಮನೆಯಾಗ ಕೆಲಸ ಹೆಚ್ಚಾಗಬೇಕು ಈಗ ಏನಾಗಿತ್ತು ಅಂದರೆ ಎಲ್ಲಿ ಬೇಕಾದ್ರೆ ಬರೀ ಮಾತು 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 ಕೆಲಸ ಇಲ್ಲ ನೋಡಿರಲ್ಲ ರಾಜಕೀಯ ಅವ್ರು ಹೆಂಗೆ ದಿವ್ಸ ಏನು ಮಾತಾಗಪ್ಪ ಬಾವ ಏನು ದೇಶ ತಂದಿಲ್ ನಮ್ಮ ಮುಂದೆ ಇಡ್ತಾರೋ ನಂಗೆ ಮಾತಾಡ್ತಾರ ಅವ ಕಚ್ ಆಡೋಕೆ ಬಿಟ್ಟವ ಬರೀ ಅದು ಕೆಲಸ ನಡ್ದೈತಿ ಒಂದು ಪ್ರಗತಿನೇ ಇಲ್ಲ ಒಂದು ರೋಡ್ ಇಲ್ಲ ಒಂದು ಏನೇನೇ ಇಲ್ಲ ಬರೀ ಕುರ್ಚಿ ಕುರ್ಚಿ ಕಂಡ್ಕೊಂಡ್ಬಿಟ್ಬಿಟ್ಟು ಕುರ್ಚಿಗೆ ಬಿಡೋಕೆ ಅಲ್ಲತ್ತಾರ ಅದಕ್ಕೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ದೇಶ ಹಳೋರು ಹಿಂಗಿದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೋದು ಅದಕ್ಕೆ ನಾವೆಲ್ಲ ಹುಷಾರಾಗಿ ನೀವು ಭಾಳ ದಾಟ್ರಿ ಯಾರನ್ನ ಆರಿಸ್ಬೇಕು ತರಂಗಿಲ್ಲ ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಯಾರಿಗೆ ಓಟ್ ಹಾಕಿಬಿಡ್ತೀರಿ ನಮ್ದು ತಪ್ಪೈತಿ ಅವ್ರ ತಪ್ಪಿಲ್ಲ ಓಟ್ ಹಾಕೋ ಅವ್ರ ತಪ್ಪೈತಿ ನೀವು ಸಾವಿರ ರೂಪಾಯ್ಗೆ ಏನು ಹಾಕೈತಿ ನಿಮಗೆ ಸಾವಿರ ಸಾವಿರ ರೂಪಾಯ್ಗೆ ಏನು ಓಟ್ ಮಾರ್ಕೊಂಡ್ಬಿಡ್ತೀರಿ ದಾನ ಐತದ ಮತ್ತು ದಾನ ಐತೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗಬಾರ್ದು ದಾನ ಮಾಡ್ಬೇಕು ಅಂದಾಗ ದೇಶ ಹುಳು ಸರಿಯಾಗಿ ಉಳ್ತೈತಿ ದೇಶದ ಪರಿಸ್ಥಿತಿ ಭಾಳ ಕೆಟ್ಟೈತಿ ಇನ್ನೊಂದು ಸ್ವಲ್ಪ ಶಿಂಗವಾದೀವಿ ಅಂತಂದ್ರೆ ನಾವೆಲ್ಲ ಉಳಿದು ಭಾಳ ಕಷ್ಟ ಐತಿ ಬೇರೆ ಬೇರೆ ಜನ ಮೂವತ್ತು ಪರ್ಸೆಂಟ್ ರೀ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಆದ್ಮೇಲೆ ಅವರ ನಮ್ಮನ್ನ ಆಳಕ್ಕೆ ಬರ್ತಾರ ಅದಕ್ಕೆ ಪ್ರತಿಯೊಬ್ಬರು ವಿಚಾರ ಮಾಡಿರಿ ದೇಶ ಮೊದಲು ಆಮೇಲೆ ನಾವು ದೇಶ ಮೊದಲು ರಕ್ಷಣೆ ಮಾಡಬೇಕು ಆಮೇಲೆ ನಾವು ಅದಕ್ಕೆ ದೇಶಕ್ಕಾಗಿ ದುಡಿರಿ ದೇಶಕ್ಕಾಗಿ ಪ್ರಾಣ ಅರ್ಪಣೆ ಮಾಡಿರಿ ದೇಶವನ್ನು ರಕ್ಷಣೆ ಮಾಡೋದೃಷ್ಟಿಯೊಳಗೆ ನಾವೆಲ್ಲ ಪ್ರತಿಯೊಬ್ಬರು ಪ್ರಜರು ಬಡದಾಡಬೇಕು ಅಂದಾಗ ಸಸ್ಯ ಶಾಂಬಲ ಅಂತ ಅಕ್ಕತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಆಧ್ಯಾತ್ಮ ಜೀವಿಗಳಾಗಿ ಮನೆಯಲ್ಲಿ ಸದಾಕಾಲ ಶಿವಭಕ್ತಿ ಶಿವಜ್ಞಾನ ಶಿವಚಿಂತನೆ ಸದಾಕಾಲ ನಡೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅಡವಿ ಸಿದ್ದೇಶ್ವರ ನಿಮಗೆಲ್ಲ ಆ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಕೊನಿಗೆ ಒಂದು ಪದ ಹಾಡಿ ನಮ್ಮ ಆಶೀರ್ವಚನೆ ಮುಗಿಸ್ತೀವಿ ಯಾಕಪ್ಪ ಏನು ಬೇಕಪ್ಪನಸಪ್ಪ கப்பாணு கப்பா மனசப்பா, முந்த நனசப்பா கனசே பரி, கனசே யாரப்பா யாக்கப்பா என் வேகப்பா மனசப்பா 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 முந்த நனசப்பா திரவிய கடைசி தீபாளப்பா సిప్ప నిన్న మక్క అడిగద నాడప్ప నిన్న మక్క అడిగదో నాడప్ప పక్కన బితుని పక్కనే పక్కన బితుని పక్కన పక్కన ந மக்களோ யாரப்பேனு பேப்ப மனசப்ப முந்த நனதப்பனசின பரிசோம் சாரப்பன பரிசோம் சார்ப மனசிக்கு வந்தன மனசிக்கு வந்த மா மடதிய மாட்டி மெச்சிடி அப்பா மடதிய மாட்டிக்கு மெச்சிடி அப்பா குருணுடையந்தர எடுக்கப்பா ஏரித்து உச்சப்பா தலைக ஏரித்து உச்சப்பா ஏறி இழுத மேல ஏறி இழுத மேல அச்சப்பா யாக்கப்பேக்கப்பனப்பா முந்த நனசப்பா கனசின் பரிசோசாரப்பனசிக்கு வந்தனாடப்பாக்கப்பேகப்படதே நந்தர அழியப்ப நீழே நந்தர தழியப்படதே நந்தர அழியப்பழிதே குருவின் கூட முக்தி வந்தப்படைய குருவின கூட முி வந்தப்பேகப்ப மனசப்ப முந்த நெனப்பன பரிசோசாரப்பனசி வந்தனாப்பேகப்ப ஏப்பாக்கப்பா ரீதி நீதி பல்லாக்கி ஒரே குணதாக்கே ரீதி நீதி பல்லாக்கி ಮಾನವಂತರ ಮನೆಯ ಮಗಳು ಮಾನವಂತರ ಮನೆಯ ಮಗಳು ಮನೆಯ ಕೀರ್ತಿ ತರುವಾಗಿ ಒಳ್ಳೆ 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 ಗುಣದಾಕಿ ರೀತಿ ನೀತಿ ಬಲ್ಲಾಕಿ ಒಳ್ಳೆ ಗುಣದಾಕಿ ರೀತಿ ನೀತಿ ಬಲ್ಲಾಕಿ தந்தை கண்ண முந்த பிரியாக்க தாயி தந்தை கீத்த பெதாக்கி சனர கூட சைசை எனிக் கொண்டா சனர கூட சைசை எனாக்கி மனசினிந்த ರೀತಿ ನಿಧಿ ಬಲ್ಲಾಕಿ ಅಕ್ಕ ತಂಗಿ ಅಣ್ಣ ತಮ್ಮರ ಕೂಡ ಜಗಳವಾಡದಾಕಿ ಸ್ವಕ್ಕು ಗೆಕ್ಕು ದೂರ ಮಾಡಿ ಶಾಂತಿಯಿಂದ ಇರುವಾಕಿ ಸ್ವಕ್ಕು ಷಡವು ದೂರ ಮಾಡಿ ಶಾಂತಿಯಿಂದ ಇರುವಾಕಿ ிதி வல்லாக்கிணேக்கி பிரீதி நிதி வல்லாக்கி அத்தை மாவதுன ரன் நிட்டு இந்த நோடுவாக்கி அத்தை மாவன ரன் நிட்டு இந்த நோடுவாக்கி

बड़े गुन दाखी रीति नीति बल्ला की बड़े गुंडदा की रीति नीति भल्ला की रीति नीति भल्ला नीति भला की जय